ಖಾತ್ರಿಪಡಿಸಿ, ಖಾತ್ರಿಪಡಿಸಿ, ಜನಗಳೇ ಒಂದಾಗಿ.
ಇಡೀ ಪ್ರಪಂಚದಲ್ಲಿ ಈ ರೀತಿಯ ಇದು ಯಾವತ್ತೂ ಎಲ್ಲೂ ರಿಪೀಟ್ ಆಗಬಾರ್ದು ಅನ್ನೋ ರೀತಿಯಲ್ಲಿ ಶಿಕ್ಷೆ ಕೊಡಬೇಕು. ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಮತ್ತೆ ಗೆದ್ರು ಅಂತಂದ್ರೆ ಮತ್ತೆ ಇಡೀ ದೇಶದ ಜನ ಆತನನ್ನ ಕೆಳಗಡೆ ಇಳಿಸ್ಬೇಕು, ರಿಸೈನ್ ಆಗಿ ಮಾಡೋ ಹಂಗೆ ಮಾಡಬೇಕು. ಈ ಪ್ರತಿಭಟನೆ ಅನಿವಾರ್ಯತೆ ಯಾಕಿಲ್ಲ? ಈ ಪ್ರತಿಭಟನೆ ಬಹುಶಃ ಒಂದು ತಿಂಗಳು ಪೂರ್ತಿ ನಡಿಬೇಕು, ಒಂದು ದಿವಸ ಅಲ್ಲ, ಒಂದು ತಿಂಗಳು ಪೂರ್ತಿ ನಡಿಬೇಕು. ಯಾಕೆಂತಂದರೆ ಇಲ್ಲಿ ಹಾಸನ ಜಿಲ್ಲೆ ನನಗೆ ತುಂಬ ಚೆನ್ನಾಗಿ ಗೊತ್ತು, ಇಲ್ಲಿ ಪಾಳೆಗಾರಿಕೆ ನನಗೆ ಚೆನ್ನಾಗಿ ಗೊತ್ತು. ನಾನು ಬಾಗೂರು ನವಲೆಯ ಅಧ್ಯಯನಕ್ಕೆ ಮೂರು ವರ್ಷ ಇಲ್ಲೇ ಇದ್ದೀನಿ. ಸೊ ಹಾಗಾಗಿ ಹಾಸನ ಜಿಲ್ಲೆ ನನಗೆ ಚೆನ್ನಾಗಿ ಗೊತ್ತು. ಇವತ್ತು ಕೂಡ ಎಂಥ ಪಾಳೆಗಾರಿಕೆ ಇದೆ ಇಲ್ಲಿ ಅಂತಂದರೆ, ಇವತ್ತು ಕೂಡ ಹಾಸನ ಜಿಲ್ಲೆಯ ಪ್ರತಿಷ್ಠಿತರು ಅನ್ನೋರು ಎಪ್ಪತ್ತೈದು ಭಾಗ ಇವತ್ತು ಬಂದಿಲ್ಲ, ಇಲ್ಲಿಗೆ ಬಂದಿಲ್ಲ. ಮಹಿಳೆಯರು ಅಷ್ಟೇ, ಪುರುಷರು ಅಷ್ಟೇ, ಎಪ್ಪತ್ತೈದು ಭಾಗ ಪ್ರತಿಷ್ಠಿತರು ಅಂತ ಅವರಿಗೆ ಅವರೇ ಕರ್ಕೊಳ್ತಾರಲ್ಲ, ಅವ್ರು ಬಂದಿಲ್ಲ ಇವತ್ತು. ಮತ್ತು ಇದೇ ಪ್ರತಿಷ್ಠಿತರಿಗೆ ಐದು ವರ್ಷದಿಂದ ನಡೀತಾ ಇದ್ದ ಈ ಇದಿದೆಯಲ್ಲ, ದೌರ್ಜನ್ಯ ಇದೆಯಲ್ಲ, ಇದ್ರ ಬಗ್ಗೆ ಮಾಹಿತಿ ಇರಲಿಲ್ವಾ? ಖಂಡಿತವಾಗ್ಲೂ ಮಾಹಿತಿ ಇತ್ತು. ಅವ್ರು ಯಾರೂ ಒಂದು ಇದನ್ನು ಕಾನೂನಿನ ಪ್ರಕಾರ ಅವ್ರು ಇದನ್ನು ತಗೊಳ್ದಲೇ, ಒಂದು ಜನರಿಗೆ ಎಚ್ಚರಿಕೆ ಕೊಡ್ದಲೇ ಇದು ಮಾಡಿದ್ರೆ ಎಂಥ ಇದನ್ನು ಇದು ಸಿಸ್ಟಮಲ್ಲಿ ಬದುಕ್ತಾ ಇದ್ದೀವಿ ನಾವು, ಎಂಥ ಪಾಳೆಗಾರಿಕೆಯಲ್ಲಿ ಬದುಕ್ತಾ ಇದ್ದೀವಿ ನಾವು ಅಂತ ಅಂದ್ಬಿಟ್ಟು ಅರ್ಥ ಮಾಡ್ಕೋಬೇಕು. ಆದ್ದರಿಂದ ಇಡೀ ದೇಶದ ಜನ ಇವತ್ತು ಇಲ್ಲಿ ಸೇರಿರೋದು ಇವತ್ತು ಒಂದು ದಿವಸ ಅಲ್ಲ, ಇನ್ನೂ ಮೂವತ್ತು ದಿವಸ ಸೇರಬೇಕು. ಆ ಪ್ರಜ್ವಲ್ನ ವಿರುದ್ಧ ಮತ್ತು ರೇವಣ್ಣನ ವಿರುದ್ಧ ಮತ್ತು ಇಡೀ ಕ ಇಡೀ ಕುಟುಂಬದ ವಿರುದ್ಧ ಇರುವಂತಹ ಎಲ್ಲ ಏನೋ ಕೇಸುಗಳನ್ನು ಕೂಡ ನ್ಯಾಯಬದ್ಧವಾಗಿ, ನ್ಯಾಯಯುತವಾಗಿ ಏನೋ ಇದನ್ನು ಮಾಡಿ ಇತ್ಯರ್ಥ ಮಾಡಬೇಕು. ಆಮೇಲೆ ತಪ್ಪಿತಸ್ಥರಿಗೆ ಶಿಕ್ಷೆ, ದೊಡ್ಡ ಶಿಕ್ಷೆ, ಬಹಳ ಉನ್ನತವಾದ ಶಿಕ್ಷೆಯನ್ನು ಕೊಟ್ಟು ಇದನ್ನು ಮಾಡಬೇಕು. ಇಡೀ ಪ್ರಪಂಚದಲ್ಲಿ ಈ ರೀತಿಯ ಇದು ಯಾವತ್ತೂ ಎಲ್ಲೂ ರಿಪೀಟ್ ಆಗಬಾರ್ದು ಅನ್ನೋ ರೀತಿಯಲ್ಲಿ ಶಿಕ್ಷೆ ಕೊಡಬೇಕು.
ಸರ್, ಈಗ ಮತ್ತೆ ಎಲೆಕ್ಷನ್ ನಿಂತಿದ್ದಾರೆ, ಎನ್ ಡಿ ಎ ಮೈತ್ರಿಕೂಟದಿಂದ ಎಲೆಕ್ಷನ್ ನಿಂತಿರೋದು, ಮತ್ತೆ ಎಂ ಪಿ ಆಗೋ ಸಾಧ್ಯತೆಗಳು ಹೆಚ್ಚು ಅಂತ ಇಲ್ಲೇ ಇಲ್ಲಿನ ಒಂದು ಅಂದಾಜು ಹೇಳ್ತಿರುವಂಥದ್ದು. ಈ ಬೆಳವಣಿಗೆ ನೋಡಿದ್ರೆ ಹಿಂದಿನ ದಿನಗಳು ಕಳೆದ ಇಪ್ಪತ್ತೊಂದನೇ ತಾರೀಕಿಂದನೂ ಈ ವಿಡಿಯೋ ಹರಿದಾಡ್ತಿತ್ತು. ಇಪ್ಪತ್ತಾರನೇ ತಾರೀಕು ಇಪ್ಪತ್ತೇಳನೇ ಎಲೆಕ್ಷನ್ ಆಯಿತು, ಇಪ್ಪತ್ತಾರನೇ ತಾರೀಕು ಜಾಗ ಬಿಡ್ತಾರೆ ಪ್ರಜ್ವಲ್ ಅವರು. ಕಳೆದ ಐದಾರು ದಿನ ಮುಂಚೆನೇ ಈ ವಿಡಿಯೋ ಹರಿದಾಡಿದ್ರು ಕೂಡ ಹಾಸನ ಜನತೆ ಯಾಕೆ ಮತ್ತೆ ಅವ್ರಿಗೆ ಬಿದ್ರು ಅನ್ನೋ ಥರದ ವಾತಾವರಣ ಕೇಳ್ತೀವಿ.
ಇಲ್ಲ, ಅದು ಎಲೆಕ್ಷನ್ನು ಇದು ಡಿಸೈಡ್ ಮಾಡುತ್ತೆ, ಏನೋ ರಿಸಲ್ಟ್ ಇನ್ನೂ ಬಂದಿಲ್ಲ. ಐದಾರು ದಿವಸದ ಮುಂಚೆನೇ ಹರಿದಾಡ್ತಾ ಇದ್ದರೂ ಕೂಡ ಇನ್ನೂ ಏನೋ ಇದು ಬಂದಿಲ್ಲ, ಎಲೆಕ್ಷನ್ ರಿಸಲ್ಟ್ ಬಂದಿಲ್ಲ. ರಿಸಲ್ಟ್ ಏನಾಗುತ್ತೆ ಅಂತ ನೋಡಬೇಕು. ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಮತ್ತೆ ಗೆದ್ದರು ಅಂತಂದರೆ ಮತ್ತೆ ಇಡೀ ದೇಶದ ಜನ ಆತನನ್ನು ಕೆಳಗಡೆ ಇಳಿಸ್ಬೇಕು, ರಿಸೈನ್ ಆಗಿ ಮಾಡೋ ಹಂಗೆ ಮಾಡಬೇಕು. ಹಾಂ, ಅದು ಆಫ್ಕೋರ್ಸ್ ಅವರು ವೋಟ್ ಪಾಕೆಟ್ಸ್ನ ಮಾಡ್ಕೊಳ್ತಾರೆ, ವೋಟ್ಗಳು ತಗೊಳ್ತಾರೆ, ಈ ರೀತಿ ಎಲ್ಲ ಸುಮಾರು ಮೂವತ್ತೈದು ನಲವತ್ತು ವರ್ಷದಿಂದ ನಡೀತಾನೇ ಇದೆ. ಆದರೆ ಈ ಸಾರಿ ಪ್ರಜ್ವಲ್ ಪ್ರಜ್ವಲ್ ರೇವಣ್ಣ ಏನಾದರೂ ಗೆದ್ದರೆ ಅವರನ್ನು ಇಳಿಸುವ ಜವಾಬ್ದಾರಿ ನಮ್ಮ ದೇಶದ ಜನಗಳದ್ದೇ ಆಗುತ್ತೆ.
ಎಲ್ಲೂ ಒಂದು ಮಾತನ್ನು ತುಟಿ ಬಿಚ್ಚಾಡಲ್ಲ, ಏನೂ ಆಗಲ್ಲ. ಇದ್ರ ಕತೆ ಏನು?
ಈಗ ಬ್ರಿಜ್ಭೂಷಣ್ ಕೇಸಲ್ಲಿ ಏನಾಯಿತು, ಆ ಅದೇ ಬೇರೆ ಬೇರೆ ರೀತಿಯ ಉನ್ನಾವ್ ಕೇಸಲ್ಲಿ ಏನಾಯಿತು, ಬೇರೆ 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 ಇದರಲ್ಲಿ ಏನಾಯಿತು, ಈ ಬಿ ಜೆ ಪಿಯವರ ಟೋಟಲ್ ಇದು ಹೀಗೇನೆ. ಅವರು ಯಾವತ್ತೂ ಕೂಡ ಕ್ರಿಮಿನಲ್ಸ್ನೇ ಸಪೋರ್ಟ್ ಮಾಡೋದು, ರೇಪಿಸ್ಟ್ಗಳನ್ನೇ ಸಪೋರ್ಟ್ ಮಾಡೋದು. ಅದೇ ರೀತಿಯಲ್ಲಿ ಈತನನ್ನು ಸಪೋರ್ಟ್ ಮಾಡಿದ್ದಾರೆ ಇದೇ ಮೋದಿ ಸರ್ಕಾರ. ಅದನ್ನು ನಾವು ಕಂಡೆಮ್ ಮಾಡೋದಕ್ಕೋಸ್ಕರನೇ ನಾವು ಇಲ್ಲಿದ್ದೀವಿ. ಸೊ ಹಾಗಾಗಿ ಆ ಎಲ್ಲದರ ವಿರುದ್ಧವಾಗಿ ನಾವು ಹೋರಾಟಲೇ ಹೋರಾಟ ಹೋರಾಡಲೇಬೇಕು. ಜನ ಇವತ್ತು ಹತ್ತರ ಹತ್ತರಿಂದ ಹನ್ನೆರಡು ಸಾವಿರ ಜನ ಸೇರಿರ್ಬೋದು, ಇದು ಒಂದು ಲಕ್ಷ ಎರಡು ಲಕ್ಷ ಜನ ಸೇರಬೇಕು ಇವತ್ತು. ಮತ್ತು ಇಡೀ ಈ ಈ ಹೋರಾಟ ಕಂಟಿನ್ಯೂ ಆಗಬೇಕು, ನ್ಯಾಯ ಸಿಗೋವರೆಗೂ ಹೋರಾಟ ಕಂಟಿನ್ಯೂ ಆಗಬೇಕು, ಏನೂ ಮಾಡೋಕ್ಕಾಗಲ್ಲ.